ಪ್ರತಿದಿನ ಹೀಗೆ ನಾಯಿನ ಸರಪಳಿಯಲ್ಲಿ ಕಟ್ಕೊಂಡು ಬರೋ ಇವರು ನಮ್ಮೂರಿನ ಹಿರಿಯ ಕೃಷ್ಣಜ್ಜ. ಸುಮಾರು ಎಂಬತ್ತೈದು ವರ್ಷ ಆಗಿರುವ ಈ ಅಜ್ಜ ನನ್ನ ಅನೇಕ ಚಿತ್ರಗಳಲ್ಲಿ ಸೆರೆಯಾಗಿದ್ದಾರೆ. ಪ್ರತಿದಿನ ಬೆಳಗ್ಗೆ ಎಂಟೊಂಬತ್ತು ಗಂಟೆಗೆ ಈ ರೀತಿ ನಾಯಿನ ಕರ್ಕೊಂಡು ಮನೆಯಿಂದ ಸ್ವಲ್ಪ ದೂರದಲ್ಲಿಯೇ ಎರಡೂವರೆ ಎಕರೆಯಲ್ಲಿ ಬೆಳೆದಿರುವ ಗದ್ದೆಯ ಭತ್ತದ ರಕ್ಷಣೆಗಾಗಿ ಹೀಗೆ ಸಾಗುವಾಗ ಹೆಮ್ಮೆ ಅನ್ಸುತ್ತೆ. ಮಂಗ ಮತ್ತು ಜಾನುವಾರುಗಳ ಹಾವಳಿ ತಪ್ಪಿಸೋಕೆ ಗದ್ದೆಯ ತುದಿಯ ತಂಪಾದ ಜಾಗದಲ್ಲಿ ಕರ್ಕೊಂಡು ಬಂದಿರೋ ನಾಯಿನ ಕಟ್ಟಾಕಿ ಇವರು ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಗದ್ದೆ ಕಾಯ್ತಾ ಕೂರ್ತಾರೆ. ಪ್ರತಿದಿನ ಮಧ್ಯಾಹ್ನ ನಾಯಿಗಳಿಗೆ ಅನ್ನ ಹಾಕಿ ಸಂಜೆ ಮತ್ತೆ ನಾಯಿನ ಬಿಟ್ಟು ಮನೆಗೆ ಹೋಗ್ತಾರೆ. ಇದು ಇವರ ಪ್ರತಿದಿನದ ದಿನಚರಿ. ಪ್ರತಿ ವರ್ಷ ಗಡಿಗದ್ದೆ ಮಾಡುವ ಇವರು ಐದಾರು ತಿಂಗಳುಗಳ ಕಾಲ ಕಷ್ಟಪಟ್ಟು ಬಿಸಿಲಿನಲ್ಲಿ ಬೆಂದು ಮಳೆಗಾಲದಲ್ಲಿ ನೆಂದು ಬೆಳೆಗಳ ರಕ್ಷಣೆಗಳನ್ನ ಮಾಡಿಕೊಳ್ತಾರೆ. ಇದು ಕೇವಲ ನನ್ನೂರಿನ ಕತೆ ಮಾತ್ರ ಅಲ್ಲ, ಪ್ರತಿ ಹಳ್ಳಿಗಳ ಸಮಸ್ಯೆಯೇ ಅದು. ಭತ್ತ ಬೆಳೆಯೋಕೆ ಅತಿ ಹೆಚ್ಚಿನ ಖರ್ಚಾಗುತ್ತೆ, ಲಾಭ ಕಡಿಮೆ, ಆದ್ರೆ ತಿನ್ನೋಕೆ ಅನ್ನ ಬೇಕೇ ಬೇಕು. ಮಂಗ, ಜಾನುವಾರು, ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡಿಕೊಂಡರೆ ಅಲ್ಪ ಸ್ವಲ್ಪ ಫಲ ಮಾತ್ರ ನಮಗೆ ಸಿಗುತ್ತೆ. ಈ ಹಿರಿಯ ಜೀವಿ ನಮ್ಮಂತ ಅನೇಕರಿಗೆ ಮಾದರಿ. ಎಂಬತ್ತೈದರ ವಯಸ್ಸಿನಲ್ಲಿಯೂ ಉತ್ಸಾಹದಿಂದ ಜೀವನ ನಡೆಸಿ ತಾವು ಬೆಳೆದ ಬೆಳೆಯನ್ನು ರಕ್ಷಿಸೋಕೆ ದಿನಂಪ್ರತಿಯೂ ಕಾದು ಸ್ವಾವಲಂಬಿಯಾಗಿ ಬದುಕುತ್ತಿದ್ದಾರೆ. ಪ್ರತಿದಿನ ಕೃಷ್ಣಜ್ಜನ ಲವಲವಿಕೆ, ಜೀವನೋತ್ಸಾಹ ಕಂಡಾಗ ಎಂಥವರಿಗೂ ಹೆಮ್ಮೆ ಅನ್ಸೋದು ಸಹಜ.